ಭಗವದ್ಗೀತಾ ಅಭಿಯಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಕಳೆದ ನವೆಂಬರ್ 4ಕ್ಕೆ ಈ ವರ್ಷದ ಅಭಿಯಾನ ಅಧಿಕೃತ ಉದ್ಘಾಟನೆಗೊಂಡು ಇದೀಗ ಎಲ್ಲಗಳು ನಡೀತಾ ಇದೆ. ರಾಜ್ಯದಲ್ಲಿ ವಿಜಯಪುರದಲ್ಲಿ ವಿಶೇಷವಾಗಿ ನಡೀತಾ ಇದೆ. ಈಗ ಸುಮಾರು ಅಭಿಯಾನದ ಈ ವರ್ಷದ ಅಭಿಯಾನದ ಒಂದು ಮಧ್ಯದ ಘಟ್ಟ ಅಂತ ಹೇಳ್ಬೋದು, ಅಥವಾ ನಮ್ಮ ದೃಷ್ಟಿಯಲ್ಲಿ ಪ್ರಮುಖವಾದ ಘಟ್ಟ. ಹಾಗಾಗಿ ಇದಕ್ಕೆ ಈ ಹಂತದಲ್ಲಿ ಸರಿಯಾದ ಪ್ರಚಾರ ಪ್ರಸಾರ ಅಗತ್ಯ ಇದೆ. ಅದಕ್ಕಾಗಿ ನಾವು ನಿಮ್ಮನ್ನು ಕೋರಿಕೊಳ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ಅಭಿಯಾನ ಇನ್ನಷ್ಟು 2 ಪಟ್ಟು ಜಾಸ್ತಿ ಆಗಲಿಕ್ಕಿದೆ ಇನ್ನು ಮುಂದಿನ ದಿನಗಳಲ್ಲಿ. ಅದಕ್ಕೆ ನಿಮ್ಮ ಸಹಕಾರ ಅತ್ಯಂತ ಅಗತ್ಯ. ಹಾಗೆ ಸಾಮಾಜಿಕ ಸಾಮರಸ್ಯ ಮತ್ತು ರಾಷ್ಟ್ರೀಯ ಭಾವೈಕ್ಯ ಹೀಗೆ 4 ಘನ ಉದ್ದೇಶಗಳೊಂದಿಗೆ ಅಭಿಯಾನ. ಅಂದರೆ ಒಂದು ಜಿಲ್ಲೆಯನ್ನು ನಾವು ಕೇಂದ್ರೀಕರಿಸ್ತೀವಿ. ಕಳೆದ ವರ್ಷ ಬೆಳಗಾವಿ ಜಿಲ್ಲೆಯನ್ನು ಕೇಂದ್ರೀಕರಿಸಿತ್ತು, ಅದಕ್ಕೂ ಹಿಂದೆ ದಾವಣಗೆರೆ ಜಿಲ್ಲೆ, ಅದಕ್ಕೂ ಹಿಂದೆ ಚಿತ್ರದುರ್ಗ ಜಿಲ್ಲೆ, ಅದಕ್ಕೂ ಹಿಂದೆ ಬೀದರ್, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದೊಂದು ವರ್ಷ ಕೇಂದ್ರೀಕರಿಸ್ತೇವೆ. ಈ ವರ್ಷ ವಿಜಯಪುರವನ್ನು ಕೇಂದ್ರೀಕರಿಸಿಕೊಂಡು ಮಾಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಹೆಚ್ಚು ಕಾರ್ಯಕ್ರಮಗಳಾಗ್ತವೆ ಮತ್ತು ಮಹಾಸಮರ್ಪಣೆ ಅಂದರೆ ಇದರ ಸಮಾರೋಪ ಕಾರ್ಯಕ್ರಮ ಅದು ಇಲ್ಲಿ ನಡೀತದೆ, ರಾಜ್ಯ ಮಟ್ಟದ ಕಾರ್ಯಕ್ರಮ ಇಲ್ಲಿ ನಡೀತದೆ. ಈ ಒಂದು ಅಭಿಯಾನ ಈಗ ತುಂಬ ನಿರ್ಣಾಯಕ ಹಂತದಲ್ಲಿದೆ. ಅಂದರೆ ಈಗ ಏನು ನಡೆದಿದೆ ಈ ವರ್ಷದ ಕಾರ್ಯಕ್ರಮ, ಇನ್ನು ಮೇಲೆ ಅದು 2 ಪಟ್ಟು ಜಾಸ್ತಿ ಆಗುತ್ತದೆ. ಈ ಒಂದು ಸ್ಥಿತಿಯಲ್ಲಿ ನಮ್ಗೆ ಬಂದಿರುವ ರಾಜ್ಯದ ಒಂದು ಮಾಹಿತಿ ಅಂತಂದರೆ 918 ಕಡೆಗಳಲ್ಲಿ ಈಗ ಶ್ಲೋಕ ನಡೆದಿದೆ. ಅಂದರೆ ಶ್ಲೋಕ ಅಂತಂದರೆ ಒಂದು ಭಗವದ್ಗೀತೆ ಒಂದು ಅಧ್ಯಾಯವನ್ನು ಒಂದು ಸ್ಥಳದಲ್ಲಿ ಕೂತು ಸುಮಾರು 100 ಮಂದಿ ಒಂದೇ ಸ್ಥಳದಲ್ಲಿ ಕೂತು 7 ದಿನಗಳ ಕಾಲ ಪಠಿಸ್ತಾರೆ, ಸತತ 7 ದಿನಗಳ ಕಾಲ ಪಠಿಸ್ತಾರೆ. ಅಂತಹ ಕೇಂದ್ರಗಳು ಈ ರಾಜ್ಯದಲ್ಲಿ 918 ನಮ್ಮ ಸ್ಟೇಟ್ ಬಂದಿರೋ ಲೆಕ್ಕ. ಅದರಲ್ಲಿ ವಿಜಯಪುರ ಜಿಲ್ಲೆದೇ 300 ಇದ್ದಾವೆ. ವಿಜಯಪುರ ಜಿಲ್ಲೆಯಲ್ಲಿ ಇನ್ನಷ್ಟು ಅದು ಪ್ರಗತಿ ಆಗುತ್ತೆ. ಹಾಗೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಬಂದಿರುವಂಥ 131 ಪ್ರವಚನಗಳಾಗಿದ್ದಾವೆ. ಇನ್ನು ಮುಂದೆ ಅದು 2 ಪಟ್ಟು ಜಾಸ್ತಿ ಆಗಲಿಕ್ಕಿದೆ. ಡಿಸೆಂಬರ್ 11 ಗೀತಾ ಜಯಂತಿ ಇದೆ ಮತ್ತು ಡಿಸೆಂಬರ್ 14 ಮಹಾಸಮರ್ಪಣೆ. ಹೀಗಾಗಿ ಮುಂದೆ ದೊಡ್ಡ ಕಾರ್ಯಕ್ರಮ ಇರೋದರಿಂದ ಇನ್ನುಳು ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ವೇಗ ಖಂಡಿತ ಜಾಸ್ತಿ ಆಗ್ತದೆ. ಹಾಗಾಗಿ ಈಗಿರುವ ಅಂಕಿಗಿಂತ ತುಂಬ 2 ಪಟ್ಟು ಜಾಸ್ತಿ ಮಾಹಿತಿ ಬರಲಿಕ್ಕಿದೆ. ಅಂತ ನಿಮ್ಮ ಒಂದು ಸಹಕಾರ ಬಹಳ ಅಗತ್ಯ ಇದೆ. ಡಿಸೆಂಬರ್ 11ರ ಸಮಗ್ರ ಗೀತಾ ಪಠಣ ಮತ್ತು ಗೀತಾ ಜಯಂತಿ ಇದೆ. ಅದು ವಿಜಯಪುರದ 4 ಕಡೆ ನಡೆಯಲಿಕ್ಕಿದೆ. ಅದು ದೇವರಗೇರಿ ಗಲ್ಲಿಯ ರಾಘವೇಂದ್ರ ಸ್ವಾಮಿ ಮಠ, ಜ್ಞಾನ ಯೋಗಾಶ್ರಮ, ಕೃಷ್ಣ ಮಠ ಹಾಗೂ ಶಂಕರ ಮಠ 4 ಕಡೆಗಳು ನಡೀಲಿಕ್ಕಿದೆ. ಎಲ್ಲಕ್ಕಿಂತ ಮುಖ್ಯ ಕಾರ್ಯಕ್ರಮ ನೀವು ಹೈಲೈಟ್ ಮಾಡಬೇಕಾಗಿರೋ ವಿಷಯ ಅಂತಂದರೆ, ಡಿಸೆಂಬರ್ 14 ಮಹಾಸಮರ್ಪಣೆ ವಿಜಯಪುರದಲ್ಲಿ ವಿಜೃಂಭಣೆಯಿಂದ ಆಗಲಿಕ್ಕಿದೆ. ಸುಮಾರು 25,000 ಮಂದಿ ಅವತ್ತು ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ. ಅದರಲ್ಲಿ ಸುಮಾರು 20,000 ಮಂದಿ ಮಕ್ಕಳೇ ಇರ್ಬೋದು. ಯಾಕಂದರೆ ಎಲ್ಲ ಶಾಲೆಗಳು ನಾವು ಅಭಿಯಾನ ಮಾಡ್ತಾ ಇದ್ದೀವಿ. 5ನೇ ತರಗತಿಯಿಂದ 10ನೇ ತರಗತಿವರೆಗೆ ನಮ್ಮ ಮಕ್ಕಳಿಗೆ ಭಗವದ್ಗೀತೆ ಕಲಿಸ್ತಾ ಇದ್ದೀವಿ. ಆ ಎಲ್ಲ ಮಕ್ಕಳಲ್ಲಿ ಸೇರ್ತಾರೆ ಆ ದಿವಸ. ಅದರಿಂದ ಒಂದು ರಾಜ್ಯ ಮಟ್ಟ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಬರಬೇಕು ಅಂಥೇಳಿ ಕರ್ನಾಟಕದ ರಾಜ್ಯಪಾಲರನ್ನು ಮತ್ತು ಕೇರಳದ ರಾಜ್ಯಪಾಲರು ಕೇಳ್ಕೊಂಡಿದ್ದೀವಿ. ಅವರು ಬರುವಂಥ ಸಂಭವ ಇದೆ. 80% ಅವರು ಬರುವಂಥ ಸಂಭವ ಇದೆ. ಉತ್ತರ ಬಂದಿವತ್ತು. ಅಲ್ಲದೆ ಜಿಲ್ಲೆಯ ರಾಜ್ಯದ ಪ್ರಮುಖ ಮಠಾಧೀಶರು ಕೂಡ ಭಾಗವಹಿಸ್ತಾರೆ. ಜಿಲ್ಲೆಯ ಎಲ್ಲ ಮಠಾಧೀಶರು ನಮ್ಗೆ ಸಹಕರಿಸ್ತಾ ಇದ್ದಾರೆ. ಅವರೆಲ್ಲರೂ ಕರಿತೀವಿ ನಾವು ಆ ದಿವಸ. ಹಾಗಾಗಿ ಒಂದು ಭಗವದ್ಗೀತೆಯ ಒಂದು ಉತ್ಸವ ಅವತ್ತು ನಡೀಲಿಕ್ಕಿದೆ. ಈ ಒಂದು ಉತ್ಸವದ ಸಂದೇಶ ಏನಪ್ಪ ಅಂತಂದರೆ, ರಾಜ್ಯಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಸಂದೇಶ ಏನಪ್ಪ ಅಂತಂದರೆ, ಒಂದು ವ್ಯಕ್ತಿತ್ವ ವಿಕಸನ ಆಗಬೇಕು ಅಂತಂದರೆ, ನಮ್ಮ ಮನಸ್ಸಿನ ವಿಕಸನ ಆಗಬೇಕು ಅಂತಂದರೆ ಭಗವದ್ಗೀತೆಯ ಬೆಳಕಲ್ಲಿ ನಾವು ಬದುಕನ್ನು ರೂಪಿಸ್ಕೊಳ್ಬೇಕು. ಭಗವದ್ಗೀತೆ ಚಿಂತನೆಯನ್ನು ಹೆಚ್ಚು ಮಾಡಬೇಕು. ಹಾಗೆ ನೈತಿಕತೆ ಪುನರುತ್ಥಾನ. ಸಮಾಜದಲ್ಲಿ ಇವತ್ತು ಅಪರಾಧ ಪ್ರಕರಣಗಳು ತುಂಬ ಜಾಸ್ತಿ ಆಗಿವೆ. ದೇಶದಲ್ಲಿ ಅಡಿಯಿಂದ ಮುಡಿಯವರೆಗೆ ಅಪರಾಧ ಪ್ರಕರಣಗಳು ತುಂಬ ಜಾಸ್ತಿ ಆಗಿದೆ, ಎಲ್ಲ ಗೊತ್ತಿದೆ. ಅದನ್ನು ನಾವು ಬಿಡಿಸಿ ಹೇಳೋದಕ್ಕೆ ಹೋಗೋದಿಲ್ಲ, ಎಲ್ಲ ಕ್ಷೇತ್ರದಲ್ಲಿದ್ದಾವೆ. ಭಗವದ್ಗೀತೆ ಏನು ಮಾಡ್ತಾರೆ ಅಂತಂದರೆ, ಅಪರಾಧ ಮಾಡಿದ ನಂತರ ಬಂದು ಶಿಕ್ಷೆ ಕೊಡೋದಕ್ಕೆ ಬರೋದಿಲ್ಲ. ಅಪರಾಧ ಮಾಡದೇ ಇರೋ ಮಾಡ್ತಾರೆ. ನಮ್ಗೆ ಅದು ಬೇಕು. ಆ ಮನುಷ್ಯ ಅಪರಾಧ ಯಾಕೆ ಆಗ್ತಾನೆ, ತಪ್ಪು ಯಾಕೆ ಮಾಡ್ತಾನೆ, ಅದರ ಮೂಲ ಯಾವುದು, ಅದನ್ನು ತೆಗೆದು ಹಾಕ್ತಾರೆ ಭಗವದ್ಗೀತೆ. ಒಂದು ನಡತೆ ಸುಧಾರಣೆ ಮಾಡೋ ಮೂಲಕ. ಅದಕ್ಕೆ ಭಗವದ್ಗೀತೆ ಬೇಕಾಗಿದೆ. ಹಾಗೆ ಮೂರನೇದಾಗಿ ಸಾಮಾಜಿಕ ಸಾಮರಸ್ಯ. ಇವತ್ತು ಅದರದ್ದೇ ಚಿಂತನೆಗಳು ನಡೆದಿದೆ, ನೀವು ಅಲ್ಲಿ ಕೂಡ ಬಂದಿದ್ದೀರ. ಮತ ಪಂಥಗಳು ತುಂಬ ಇದ್ದಾವೆ, ಅವೆಲ್ಲವೂ ಬೇಕು ನಮಗೆ, ಎಲ್ಲದಕ್ಕೂ ಸ್ಥಾನ ಇದೆ. ಆದರೆ ಎಲ್ಲವೂ ಸಮನ್ವಯ ಇದೆ, ಒಂದು ವಿವಿಧತೆಯಲ್ಲಿ ಏಕಸೂತ್ರತೆ ಇದೆ. ಆ ಒಂದು ಸೂತ್ರವನ್ನು ಭಗವದ್ಗೀತೆ ಅಷ್ಟು ಸುಂದರವಾಗಿ ಬಹುಶಃ ಇನ್ಯಾವ ಗ್ರಂಥ ಕೊಡಲಾರ. ಹಾಗಾಗಿ ಸಾಮಾಜಿಕ ಸಾಮರಸ್ಯವೂ ಬೇಕು. ಹಾಗೆ ರಾಷ್ಟ್ರೀಯ ಭಾವೈಕ್ಯ, ಎಷ್ಟು ಸ್ವಾತಂತ್ರ್ಯ ಬಂದು 7 ದಶಕಗಳು ಜಾಸ್ತಿ ವರ್ಷ ಕಳೆದರೂ ಕೂಡ ಇನ್ನೂ ಕೂಡ ನಮ್ಮಲ್ಲಿ ದೇಶ ವಿಘಟನಕಾರಿ ಶಕ್ತಿಗಳು ಕೆಲಸ ಮಾಡ್ತಾ ಇವೆ. ಶಿಕ್ಷಣ ಪಡೆದಂಥವರೇ ಅದರಲ್ಲಿ ಮುಂದಾಗಿದ್ದಾರೆ. ಬಹಳ ಮುಖ್ಯವಾದ ಸಂಗತಿ, ದೇಶ ವಿಘಟನಕಾರಿ ಶಕ್ತಿಗಳಲ್ಲಿ ಶಿಕ್ಷಣ ಪಡೆದವರೇ ಮುಂದೆ ನಿಂತಿದ್ದಾರೆ. ಅರ್ಥ ಏನಂತಂದರೆ, ಶಿಕ್ಷಣದಲ್ಲಿ ಎಲ್ಲೋ ಸಂಸ್ಕಾರದ ಕೊರತೆ ಇದೆ ಅನ್ನೋದು ಅರ್ಥ. ಸಂಸ್ಕಾರ ಕೊಡೋ ಮೂಲಕ ಆ ರೀತಿಯ ಸುಶಿಕ್ಷಿತರು ಆ ದಾರಿ ಹೋಗದಿರೋ ಮಾಡಬೇಕಾಗಿದೆ.
ಈ ನಾಲ್ಕು ದೃಷ್ಟಿಯಿಂದ ಭಗವದ್ಗೀತೆ ರಾಜ್ಯಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಅಗತ್ಯ ಇದೆ ಎನ್ನುವ ಸಂದೇಶವನ್ನು ಆ ದಿವಸ ಡಿಸೆಂಬರ್ 14ರ ಕಾರ್ಯಕ್ರಮ ಕೊಡಲಿಕ್ಕಿದೆ. ಹಾಗಾಗಿ ಆ ಮಹತ್ವಪೂರ್ಣ ಕಾರ್ಯಕ್ರಮಕ್ಕೆ ನೀವೆಲ್ಲ ಸರಿಯಾಗಿ ಪ್ರಸಾರ ಜೊತೆ ನೀವುಗಳು ಕೂಡ ಬರಬೇಕು ಆ ಕಾರ್ಯಕ್ರಮಕ್ಕೆ. ಮುಂದಿನ ಅನೇಕ ಹಂತಗಳ ಕಾರ್ಯಕ್ರಮಗಳಿದ್ದಾವೆ. ಬಹಳ ಮುಖ್ಯವಾಗಿ ಡಿಸೆಂಬರ್ 7ನೇ ತಾರೀಕು ಭಗವದ್ಗೀತೆ ಮತ್ತು ಕಾನೂನು ಎಂಬ ಒಂದು ಕಾರ್ಯಕ್ರಮ ನಡೆಯಲಿದೆ. ಈ ಹಿಂದೆ ಭಗವದ್ಗೀತೆ ಮತ್ತು ಆಯುರ್ವೇದ ಅನ್ನೋ ಕಾರ್ಯಕ್ರಮ ಇಲ್ಲಿ ಕರ್ಪೂರ್ ಭಟ್ ಆಯುರ್ವೇದ ಕಾಲೇಜಿನಲ್ಲಿ ನಡೆದಿದೆ. ಇವತ್ತು ಸಾಮರಸ್ಯ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ 7ನೇ ತಾರೀಕು ಭಗವದ್ಗೀತೆ ಕಾನೂನು ಕಾರ್ಯಕ್ರಮ ನಡೀಲಿಕ್ಕಿದೆ. ಡಿಸೆಂಬರ್ 11 ಗೀತಾ ಜಯಂತಿ, ಡಿಸೆಂಬರ್ 14 ಮಹಾಸಮಾಪನೆ. ಇವು ಪ್ರಮುಖ ಘಟ್ಟಗಳು. ನಿರಂತರ ಈಗ 4ನೇ ತಾರೀಕಿನ ನವೆಂಬರ್ 4ರಿಂದ ಶಾಲೆಗಳಲ್ಲಿ, ದೇವಸ್ಥಾನಗಳಲ್ಲಿ ಭಗವದ್ಗೀತೆ ಕಾರ್ಯಕ್ರಮ ನಡೀತಾನೆ ಇದ್ದಾವೆ. ಇದಲ್ಲದೆ ಮೇ 14ನೇ ತಾರೀಕಿನ ಇಡೀ ದಿವಸ ಕಾರ್ಯಕ್ರಮ ಅದು. ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನೋತ್ತರ ಭಗವದ್ಗೀತೆ ಮೇಲೆ ಅದ್ಭುತವಾದ ನೃತ್ಯ ರೂಪಕ ಇರ್ತದೆ. ಶಿರಸಿಯ ಸೀಮಾ ಭಾಗವತ್ ತಂಡದಿಂದ ಒಂದು ಅದ್ಭುತವಾದ ನೃತ್ಯ ರೂಪಕ ಇರ್ತದೆ. ಆಮೇಲೆ ಇನ್ನು ಅನೇಕ ಕಾರ್ಯಕ್ರಮಗಳು, ಸನ್ಮಾನಗಳು. ಬಹಳ ಮುಖ್ಯವಾದ ಏನು ಅಂತಂದರೆ ರಾಜ್ಯ ಮಟ್ಟದ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಣೆ ಇರ್ತದೆ ಆ ದಿವಸ. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಸ್ಪರ್ಧೆ ಇನ್ನೊಂದು ವಿಭಾಗ ಇದೆ. ಅದ್ರ ಬಗ್ಗೆ ಶ್ರೀರಾಮ್ ಅವರ ಬಗ್ಗೆ ನಿಮಗೆ ವಿವರಣೆ ಕೊಡ್ತಾರೆ. ಅದರ ವಿವರಣೆಯನ್ನು ಕೂಡ ಒಂದು ಪ್ರತ್ಯೇಕ ವಿಭಾಗ ಮಾಡಿ ನಿಮ್ಮ ವರದಿಯಲ್ಲಿ ಹಾಕಬೇಕು. ಯಾಕಂದರೆ ರಾಜ್ಯದ ಜನರಿಗೆ ಸ್ಪರ್ಧೆ ಬಗ್ಗೆ ಗೊತ್ತಾಗಬೇಕು ಮತ್ತು ಭಾಗವಹಿಸ್ತಕ್ಕಂಥವ್ರು ಸಂಪರ್ಕ ಮಾಡೋಕೆ ಅನುಕೂಲ ಆಗಬೇಕು. ಅದಕ್ಕೆ ಅವ್ರ ಫೋನ್ ನಂಬರ್ ಸಮೇತ ಅದನ್ನು ತಗೋಬೇಕು ಅಂತೇಳಿ ನಮ್ಮ ಕಳಕಳಿ. ಸಮಯದ ಒತ್ತಡ ಇದ್ದರೂ ಕೂಡ, ಸಮಯದ ಒತ್ತಡ ನಮಗೂ ಇದೆ, ನಿಮಗೂ ಇದೆ, ಅದಿದ್ದರೂ ಕೂಡ ನೀವೆಲ್ಲ ತಪ್ಪದೇ ಪತ್ರಿಕಾಗೋಷ್ಠಿಗೆ ಬಂದಿದ್ದೀರಿ. ಮತ್ತೊಮ್ಮೆ ಸಂತೋಷ ವ್ಯಕ್ತಪಡಿಸ್ತಾ, ಈ ಅಭಿಯಾನ ಸಮಿತಿಯಲ್ಲಿ ಜಿಲ್ಲೆ ಅನೇಕ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ. ಬಹುಶಃ ಅವರ ಪರಿಚಯವನ್ನು ಅಂತ ಮಾಡ್ಕೊಡ್ತೇನೆ. ಅವರು ಇದರ ಕಾರ್ಯಾಧ್ಯಕ್ಷರಿದ್ದಾರೆ, ಅಧ್ಯಕ್ಷರಿದ್ದಾರೆ.
ಅಧ್ಯಕ್ಷ,
ಸುರೇಶ್ ಬಿರಾದರ್. ಸುರೇಶ್ ಬಿರಾದರ್.
ಅವರು ಕೂಡ ಉಪಾಧ್ಯಕ್ಷರಿದ್ದಾರೆ.
ಉಪಾಧ್ಯಕ್ಷ
ಆಮೇಲೆ ಅರುಣ್ ಶಹಾಪುರ್ ಅವರು ಕಾರ್ಯಾಧ್ಯಕ್ಷರಿದ್ದಾರೆ.
ಅರುಣ್ ಶಾಪುರ್ ಶ್ರೀಹರಿ
ಶ್ರೀಹರಿ ವಾಸನಿ ಕೂಡ ಕಾರ್ಯಾಧ್ಯಕ್ಷರಿದ್ದಾರೆ.
ಕಾರ್ಯ.
ಅನಂತರ ಇಲ್ಲಿ ಅನೇಕ ಜನ ಪದಾಧಿಕಾರಿಗಳಿದ್ದಾರೆ. ಒಟ್ಟಾರೆ ಒಂದು ವಿಸ್ತೃತವಾದ ಅಭಿಯಾನ ಸಮಿತಿ ಕೂಡ ಈ ಕೆಲಸ ಮಾಡ್ತಾ ಇದೆ. ಜಿಲ್ಲೆಯ ಎಲ್ಲ ಮಠಾಧೀಶರು ಇದಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಎಲ್ಲ ಮಠಾಧೀಶರ ಒಂದು ಮೀಟಿಂಗ್, ಒಂದು ಸಮಾಲೋಚನಾ ಸಭೆ ಅಭಿಯಾನದ ಉದ್ಘಾಟನೆಗಿಂತ ಮೊದಲೇನೆ ನಡೆದಿದೆ ಜ್ಞಾನಯೋಗ ಆಶ್ರಮದಲ್ಲಿ. ಜಿಲ್ಲೆಯ ಸುಮಾರು 32 ಜನ ಮಠಾಧೀಶರು ಭಾಗವಹಿಸಿದರು. ಈಗ ಅವರವರು ಅವರ ಜಿಲ್ಲೆಯಲ್ಲಿ, ಅವರವರ ತಾಲೂಕಿನಲ್ಲಿ, ಅವರವರ ಕ್ಷೇತ್ರದಲ್ಲಿ ಅಭಿಯಾನ ಸಹಕರಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಅದ್ಭುತವಾದ ಸಚ್ಚಿಂತನೆಯ ಕಾರ್ಯಕ್ರಮ ಆಗಲಿಕ್ಕೆ ಮೇ 14ರ ಕಾರ್ಯಕ್ರಮ. ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಮುಂದಿನ ದಿನಗಳಲ್ಲಿ ಬರ್ತವೆ. ಸದ್ಯ ಸ್ಥಿತಿಯಲ್ಲಿ ಇಷ್ಟು ಮಾಹಿತಿಗಳು. ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಗೆ ಬಂದ ಬಗ್ಗೆ ಸಂತೋಷ ವ್ಯಕ್ತಪಡಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಹರಿ ಓಂ.
ಕೊನೆಯಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಸ್ಪರ್ಧೆಯ ಬಗ್ಗೆ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತೀನಿ.
ತಾಲೂಕಿಂದ ಹೇಳ್ಬೋದು, ತಾಲೂಕಿಂದ ಹೇಳ್ಬೋದು.
ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಗಳ ವಿವರವಾಗಿ ಇಲ್ಲಿ ಸ್ಪರ್ಧೆಗಳ ವಿಧಗಳು ಹೇಗಿದೆ ಅಂತಂದ್ರೆ, 5ನೇ ತರಗತಿಯಿಂದ PUC ಹಂತದವರೆಗೂ ಕೂಡ ವಿವಿಧ ರೀತಿಯ ಸ್ಪರ್ಧೆಗಳಿರುತ್ತೆ. 5, 6, 7ನೇ ತರಗತಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಭಗವದ್ಗೀತಾ 9ನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆ ಇರುತ್ತೆ ಮತ್ತು ಅವರಿಗೆ ಭಗವದ್ಗೀತೆಯ ಒಂದು ಭಾಷಣ ಸ್ಪರ್ಧೆ ಕೂಡ ಇರುತ್ತೆ. 5 ನಿಮಿಷ ಕಾಲಾವಕಾಶದಲ್ಲಿ ಭಗವದ್ಗೀತೆಯಿಂದ ಸಾಮಾಜಿಕ ಸಾಮರಸ್ಯ ಅನ್ನೋದು ಅವರಿಗೆ ವಿಷಯ. ಅದೇ ರೀತಿ ಪ್ರೌಢದ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ 9ನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆ ಜೊತೆಗೆ ಶ್ರೀ ಭಗವದ್ಗೀತೆಯಿಂದ ದೇಶದ ಸಮಗ್ರತೆ ಅರ್ಥಾತ್ ರಾಷ್ಟ್ರೀಯ ಭಾವೈಕ್ಯ ಅನ್ನೋ ವಿಷಯದ ಮೇಲೆ ಅವರಿಗೆ 5 ನಿಮಿಷದ ಭಾಷಣ ಸ್ಪರ್ಧೆ ಇರುತ್ತೆ. ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಕೇವಲ ಭಾಷಣ ಸ್ಪರ್ಧೆ ಮಾತ್ರ ಇರುತ್ತೆ. ಅವರಿಗೆ ಭಗವದ್ಗೀತೆಯಿಂದ ವಿಶ್ವ ಭ್ರಾತೃತ್ವ ಎನ್ನುವಂಥ ವಿಷಯದ ಮೇಲೆ 5 ನಿಮಿಷ ಇರುತ್ತೆ. ಅದೇ ರೀತಿ ಪ್ರೌಢಶಾಲಾ ವಿದ್ಯಾರ್ಥಿಗಳ ಇನ್ನೊಂದು ವಿಶೇಷ ಸ್ಪರ್ಧೆ ಏನಂತಂದ್ರೆ ರಸಪ್ರಶ್ನೆ ಸ್ಪರ್ಧೆ, ಕ್ವಿಜ್. ಭಗವದ್ಗೀತೆಯ ವಿಷಯಗಳ ಕುರಿತಾಗಿ ಅವರಿಗೆ ಕ್ವಿಜ್ ಇರುತ್ತೆ. ಈ ರೀತಿ ವಿವಿಧ ರೀತಿಯ ಸ್ಪರ್ಧೆಗಳು ಇದು ತಾಲೂಕಾ ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ತಾಲೂಕಾ ಹಂತ ನವೆಂಬರ್ 30ರಿಂದ ಪ್ರಾರಂಭವಾಗಿ ಡಿಸೆಂಬರ್ 5ರವರೆಗೂ ಕಾಲಾವಕಾಶ ಇದೆ. ವಿವಿಧ ತಾಲೂಕುಗಳಲ್ಲಿ, ಇಂಡಿ ತಾಲೂಕಲ್ಲಿ ಸಂತೋಷ್ ಪಾಟೀಲ್ ಮತ್ತು ಆಳೂರು ಅನ್ನೋರು ಗಮನಿಸ್ತಾರೆ. ಬಸವನ ಬಾಗೇವಾಡಿ ತಾಲೂಕಲ್ಲಿ ಮಲ್ಲು ಕೆಳಗಿನ ಮನಿ ಮತ್ತು ಮಣಿಕೇಶ್ವರ ಅನ್ನೋರು ಗಮನಿಸ್ತಾರೆ. ಸಿಂದಗಿ ಒಳಗೆ ಸಾಯಿಬಣ್ಣ ದೇವ್ರ ಮನಿ ಮತ್ತು ಪ್ರೇಮಾ ನಾಯಕ್ ಅನ್ನೋರು ನಡೆಸ್ತಾರೆ. ಮುದ್ದೇಬಿಹಾಳದಲ್ಲಿ ರಾಮಚಂದ್ರ ಹೆಗಡೆ ಅವರು ನಡೆಸ್ತಾರೆ. ವಿಜಯಪುರ ಗ್ರಾಮೀಣದಲ್ಲಿ ಬಸವರಾಜ್ ಹೊಸಮನಿ ಮತ್ತು ಮಹಾಂತೇಶ್ ಅಂಗಡಿ ಅವರು ನಡೆಸ್ತಾರೆ. ಅದೇ ರೀತಿ ವಿಜಯಪುರ ನಗರದಲ್ಲಿ ರುಕ್ಮಾಂಗದ ಒಂದು ಪ್ರೌಢಶಾಲೆಯಲ್ಲಿ ಅಲ್ಲಿ LH Kulkarni ಮತ್ತು ಆನಂದ್ ಕುಲಕರ್ಣಿ ಅವರು ಗಮನಿಸ್ತಾರೆ. ಈ ರೀತಿ ವಿವಿಧ ವ್ಯಕ್ತಿಗಳಿಗೆ ಈಗಾಗಲೇ ಸಂಪರ್ಕವನ್ನ ನಾವು ಪಬ್ಲಿಷ್ ಮಾಡಿದೀವಿ. ಎಲ್ಲ ಕಡೆ, ಎಲ್ಲ ತಾಲೂಕುಗಳಲ್ಲಿ ಸ್ಪರ್ಧೆಯನ್ನ ನಡೆಸೋರು ಯಾರು, ಅದರ ಸ್ಥಳಾವಕಾಶಗಳನ್ನು ಅವರ ದೂರವಾಣಿಗೆ ಕರೆ ಮಾಡಿ ನಾವು ತಿಳ್ಕೊಳ್ಬಹುದು. ಆ ಸ್ಪರ್ಧೆಯ ಕಾಲಾವಧಿ ನವೆಂಬರ್ 30ರಿಂದ ಡಿಸೆಂಬರ್ 5, ತಮಗೆ ಅನುಕೂಲವಾದಂತಹ ದಿನಗಳಲ್ಲಿ ಅವರು ಸ್ಪರ್ಧೆಯನ್ನು ನಡೆಸ್ತಾರೆ. ಜಿಲ್ಲಾ ಮಟ್ಟದ ಸ್ಪರ್ಧೆ ನಿಶ್ಚಿತವಾಗಿ ಡಿಸೆಂಬರ್ 7ನೇ ತಾರೀಕಿನ ದಿವಸ ವಿಜಯಪುರದ ರುಕ್ಮಾಂಗದ ಪ್ರೌಢಶಾಲೆ ಸ್ಟೇಷನ್ ರಸ್ತೆ ಇಲ್ಲಿ ನಡೀತದೆ. ಇದು ನಿಶ್ಚಿತವಾದಂಥ ದಿನಾಂಕ. ತಾಲೂಕು ಮಟ್ಟದ ಸ್ಪರ್ಧೆಗಳನ್ನು ಮುಗಿಸಿ ಅಲ್ಲಿ ಆಯ್ಕೆಯಾದಂಥ ಪ್ರಥಮ, ದ್ವಿತೀಯ ಸ್ಥಾನ ಪಡೆದ ಎಲ್ಲ ಸ್ಪರ್ಧಾಳುಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಈ ಒಂದು 7ನೇ ತಾರೀಕು ಎಲ್ಲ ಜಿಲ್ಲೆಗಳಿಗೆ ಜಿಲ್ಲಾ ಮಟ್ಟದ ಸ್ಪರ್ಧೆ ಇರೋದ್ರಿಂದ ನಾವು ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ಡಿಸೆಂಬರ್ 13 ಶುಕ್ರವಾರ ದಿವಸ ನಾವು ಇಲ್ಲಿ ಯೋಜನೆಯನ್ನ ಮಾಡಿದ್ದೀವಿ. ಈ ಒಂದು ಸ್ಪರ್ಧೆ ನಮ್ಮ ವಿದ್ಯಾಭಾರತಿ ಶಾಲೆ ಇದೆ ದರ್ಗಾ ರಸ್ತೆಯಲ್ಲಿ, ಅಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆ ಇದೆ. ವಿವಿಧ ಜಿಲ್ಲೆಗಳಿಂದ ಬಹುಶಃ ಬಂದಂಥ ಹಿಂದಿನ ದಿವಸನೇ ಬಂದು ಮುಟ್ಟುಕೊಳ್ಳುವಂಥ, ಅವತ್ತು ಬರುವಂಥ ವಿವಿಧ ವಿದ್ಯಾರ್ಥಿಗಳಿಗೆ ಅಲ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿ ಅವರಿಗೆ ಸ್ಪರ್ಧೆ ನಡೆಯುವುದು ಡಿಸೆಂಬರ್ 13 ಮತ್ತು ಅಲ್ಲಿ ಸ್ಪರ್ಧೆಯಲ್ಲಿ ವಿಜೇತರಾದಂಥವರಿಗೆ ಡಿಸೆಂಬರ್ 14ರ ಮಹಾಸಮರ್ಪಣೆಯ ದಿವಸ ನೆರೆದಂತ ಎಲ್ಲ ಯತಿಗಳು ಮತ್ತು ಗಣ್ಯರಿಂದ ಅವರಿಗೆ ಬಹುಮಾನ ವಿತರಣೆ ಡಿಸೆಂಬರ್ 14 ಮಹಾಸಮರ್ಪಣೆ ದಿವಸ ನಡೆಯುತ್ತೆ. ಒಟ್ಟಾರೆಯಾಗಿ ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ನಮ್ಮ ಜಿಲ್ಲೆಯಲ್ಲಿ ಗುರುರಾಜ್ ಕುಲಕರ್ಣಿ ಮತ್ತು ಸಂತೋಷ್ ಕಳ್ಳಿಗುಡ್ಡವರು ಜೊತೆಗೆ ನಾವು ಮೂವರು ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ಗಮನಿಸ್ತಾ ಇದ್ದೀವಿ. ಎಲ್ಲರ ದೂರವಾಣಿಗಳನ್ನ ತಮಗೆ ತಿಳಿಸ್ತೀವಿ. ನಾವು ಈಗಾಗಲೇ ಕರಪತ್ರಗಳನ್ನ ನಾವು ಕೊಡ್ತಾ ಇದ್ದೀವಿ. ನಮಗೂ ಕೂಡ ಅವರ ದೂರವಾಣಿಗಳನ್ನ.